ಸತ್ಯನ, ಶಾರದತ್ತೆನ ಶತಾಯ ಗತಾಯ ಹುಡುಕ್ಲೇಬೇಕು. ಈ ಸಲ ಹಿಂದಿನಕ್ಕಿಂತ ಜಾಸ್ತಿ ಪ್ರಯತ್ನ ಪಡ್ತೀನಿ.
ನಿನ್ನ ನೋವು ನನಗೆ ಅರ್ಥ ಆಗುತ್ತೆ ಅಜಿತ. ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೋಣ. ಆದರೆ ನನಗೊಂದು ಸಂಶಯ, ಆದರೆ ಈ ಎ ಐ ಜನರೇಟ್ ಮಾಡಿರೋ ಫೋಟೋಸ್ಗಳನ್ನ ನಂಬೋದಾ?
ಸತ್ಯನ, ಈ ಟೆಕ್ನಾಲಜಿ ಹೆಸರಲ್ಲಿ ಆರ್ಟಿಫಿಷಿಯಲ್ಲೇ ಆಗಿರ್ಬೋದು, ಆದರೆ ಮುಕ್ಕಾಲು ಭಾಗ ನಂಬೋ ಹಾಗಿದೆ ನೋಡಿ.
ಇದ್ಯಾಕಮ್ಮ ಟೀ ಗ್ಲಾಸ್ ಹಿಂಗೆ ಕುಕ್ತೀಯಾ ನೋಡು, ಎಷ್ಟೊಂದು ಬಿರುಕುಗಳು ದಾಸ ಸೀಳ್ಬಿಟ್ಟಿದೆಯಲ್ಲ.
ಹ್ಮ್ ನನ್ನ ಪ್ರಕಾರ ನೆಕ್ಸ್ಟ್ ಟೈಮು ಕಲ್ಲಿನ ಟೇಬಲ್ ಮಾಡಿಸ್ಬೇಕು ಅನ್ಸುತ್ತೆ.
ಹಾಗೆ ಮಾಡಪ್ಪ, ಮುಂದಿನ ಸರ್ತಿ ಕಲ್ಲಿನ ಟೇಬಲ್ ಮಾಡಿಸ್ಬಿಡು. ಅದನ್ನ ಕುಕ್ಕಿ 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 ಒಂದು ಅದ್ಭುತ ಶಿಲೆ ಮೂರ್ತಿನಾದ್ರೂ ಕೆತ್ತಲಿ.
ಸುಮ್ಮನೆ ಇರ್ತೀರಾ ಸತ್ಯಣ್ಣ ನೀವು?
ಭೂಮಿ ಕೋಪ ಮಾಡ್ಕೊಂಡಿರೋದು ನೋಡಿದ್ರೆ ಇವಳಿಗೆ ನಿನ್ ಥರ ಸಿಡುಕ್ಮತಿ ಸಿದ್ದಮ್ಮ ಅಂತ ನಾಮಕರಣ ಮಾಡ್ಬೋದಲ್ವಾ?
ಸತ್ಯಣ್ಣ, ನೀವೇ ನನ್ನ ಹೆಸರನ್ನ ಚೇಂಜ್ ಮಾಡೋದು, ನಾನೇ ನಿಮ್ಮ ಹೆಸರನ್ನ ಚೇಂಜ್ ಮಾಡ್ತೀನಿ.
ಹೊಸ ಹೆಸರ ಹೇಳಮ್ಮ ಅದು.
ನಾನು ಯಾವಾಗ್ಲೂ ನಿಮ್ಮನ್ನ ಸತ್ಯಣ್ಣ ಸತ್ಯಣ್ಣ ಅಂತ ಕರಿತಾ ಇರ್ತೀನಲ್ಲ, ಇನ್ ಮುಂದೆ ನಾನು ಸತ್ಯಣ್ಣ ಅಂತ ಕರಿಯಲ್ಲ, ಅಸತ್ಯಣ್ಣ ಅಂತ ಕರಿತೀನಿ. ಸುಳ್ಳು ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿ ಯಾಮಾರಿಸ್ತೀರಲ್ಲ, ಅದಕ್ಕೆ.
ಹ್ಮ್ ನಾನು ಮಾಡಿದ ತಪ್ಪೇ ಇರ್ಬೋದು, ಆದರೆ ಅದರ ಹಿಂದಿನ ಉದ್ದೇಶ ಖಂಡಿತ ತಪ್ಪಿ.
ಸತ್ಯಣ್ಣ, ನೀವ್ ತಪ್ಪು ಸರಿಗಳ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಆ ವಂಶಿ ಅವ್ರನ್ನ ಇಲ್ಲಿ ಕರ್ಸಿ ಇಷ್ಟೆಲ್ಲ ಡ್ರಾಮಾ ಮಾಡೋ ಅವಶ್ಯಕತೆನೇ ಇರ್ಲಿಲ್ಲ.
ಅದಕ್ಕೆ ನಿಮ್ಮ ಬ-
ಯಾಕೆ ಅರ್ಧಕ್ಕೆ ನಿಲ್ಸ್ಬಿಡ್ರಿ, ಮಾತಾಡಿ. ಅಲ್ಲ ಸತ್ಯಣ್ಣ, ನಿಮ್ಗೆ ಹೇಗ್ ತಾನೇ ಮನ್ಸ್ ಬಂತು ಈ ರೀತಿ ಎಲ್ಲ ಮಾಡೋದಕ್ಕೆ? ನೀವ್ ನನ್ ಭಾವನೆಗಳ ಜೊತೆ ಆಟ ಆಡ್ಬಿಟ್ರಿ.
ಭೂಮಿ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಖಂಡಿತ ನಿನಗೆ ಕೆಟ್ಟದು ಮಾಡೋ ಉದ್ದೇಶ ನನಗಿರಲಿಲ್ಲ. ಆದರೆ ಯಾವತ್ತೂ ನಿಮ್ಮಿಬ್ಬರಿಗೆ ಒಳ್ಳೇದಾಗಲಿ ಅಂತಲೇ ನಾನು ಬಯಸ್ತೀನಿ.
ಒಳ್ಳೇದನ್ನ ಬಯಸೋರು ಈ ರೀತಿ ಸುಳ್ ಸುಳ್ಳು ಹೇಳಿ ಯಾರನ್ನೂ ಮನೆ ಕರ್ಕೊಂಡ್ ಬರ್ತಾರ ಸತ್ಯಣ್ಣ?
ಆ ವಿಷಯದಲ್ಲಿ ಖಂಡಿತ ನನಗೆ ಬೇಜಾರಿಲ್ಲ, ಪಶ್ಚಾತ್ತಾಪನೂ ಇಲ್ಲ. ಆದರೆ ಒಂದು ವಿಷಯ ಹೇಳ್ತೀನಿ ಕೇಳು, ನನಗೆ ನಿನ್ನ ಮತ್ತೆ ಅಜಿತ್ರ ಒಂದು ಮಾಡೋದಷ್ಟೇ ಉದ್ದೇಶ. ಅದು ಈಗ ಮಾತ್ರ ಅಲ್ಲ, ಮುಂದೇನೋ ನಿರಂತರವಾಗಿ ಹೀಗೆ ನಡೀತಾನೆ ಇರುತ್ತೆ.
ಸತ್ಯನ, ಏನ್ ಮಾತಾಡ್ತೀರಾ ನೀವು?
ಸಾಹೇಬ್ರೆ, ಒಂದ್ ನಿಮಿಷ ಇರಿ, ನಾನ್ ಮಾತಾಡ್ಬೇಕು. ಸತ್ಯಣ್ಣ, ನೀವ್ ನಿಜಕ್ಕೂ ಲಾಯರಾ?
ನೋಡಮ್ಮ, ನಿನಗೆ ನನ್ನ ವೃತ್ತಿ ಬಗ್ಗೆ ಅನುಮಾನ ಬೇಡ. ನಾನು ಎಂಥ ನಿಷ್ಠಾವಂತ ಲಾಯರ್ ಅಂತ ಇಡೀ ಜನಗಳಿಗೆ ಗೊತ್ತು. ಅಷ್ಟೆಲ್ಲ ಅಜಿತನ್ನು ಕೇಳಿ ನೋಡು.
ಸಾವಿರ ಹೇಳಿ ಸತ್ಯಣ್ಣ, ಆದ್ರೆ ನನ್ ವಿಚಾರದಲ್ಲಿ ಇದೆಲ್ಲ ಸುಳ್ಳೆ. ಬಹುಶಃ ನಿಮ್ ನಿಜವಾದ ತಂಗಿ ನನ್ ಜಾಗದಲ್ಲಿದ್ದಿದ್ರೆ ನೀವು ಖಂಡಿತವಾಗ್ಲೂ ಈ ರೀತಿ ಮಾಡ್ತಿರ್ಲಿಲ್ಲ ಸತ್ಯಣ್ಣ.
ಓ ಸತ್ಯಣ್ಣ, ನಿಮಗೊಂದು ಕ್ಲೈಂಟ್ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರಲ್ಲ, ನೀವು ಹೊರಡಿ.
ಭೂಮಿ, ಮುಂದುವರ್ಸಮ್ಮ ನೀನು.
ಸತ್ಯಣ್ಣ, ಒಂದ್ ವೇಳೆ ಆ ವಂಶಿಗೆ ನಿಜವಾಗ್ಲೂ ನನ್ ಮೇಲೆ ಪ್ರೀತಿ ಆಗ್ಬಿಟ್ಟಿದ್ರೆ?
ಹೇ, ಆ ಥರ ಚಾನ್ಸೇ ಇಲ್ಲ. ವಂಶಿ ಜೆಂಟಲ್ಮ್ಯಾನ್ ಅವನು.
ಸಾಹೇಬ್ರೆ, ನೀವೇನು ಈಗ ನೋಡಿದ್ರೆ ಜೆಂಟಲ್ ಮ್ಯಾನ್ ಅಂತಿದ್ದೀರಾ, ಅವ್ರು ನಮ್ಮ ಮನೇಲಿದ್ದಾಗ ಟ್ರಬಲ್ ಮ್ಯಾನ್ ಅಂತಿದ್ರಿ. ಸರಿ ಆಯ್ತು, ಅವ್ರು ಜೆಂಟಲ್ ಮ್ಯಾನೆ, ನಾನು ಒಪ್ಕೋತೀನಿ. ಅವ್ರಿಗೆ ನನ್ ಮೇಲೆ ಪ್ರೀತಿ ಆಗಿಲ್ಲ. ಒಂದ್ ವೇಳೆ ನನ್ಗೆ ಅವ್ರ ಮೇಲೆ ಪ್ರೀತಿ ಆಗ್ಬಿಟ್ಟಿದ್ರೆ?
ಭೂಮಿ, ನಿನಗೆ ವಂಶಿ ಮೇಲೆ ಪ್ರೀತಿ ಆಗೋದಾ? ಸಾಧ್ಯನೇ ಇಲ್ಲ.
ಒಂದು ಸಲ ಒಪ್ಪಂದದ ಮದ್ವೆ ಆದವಳು ಅಗ್ರಿಮೆಂಟ್ ಮುಗಿತಿದ್ ಹಾಗೆ ಇನ್ನೊಂದ್ಸಲ ಒಪ್ಪಂದದ ಮದ್ವೆ ಆಗ್ಬಹುದು ಅಂತ ಇನ್ನೊಬ್ರು ನನ್ನ ಆ ರೀತಿ ನೋಡೋ ಹಾಗೆ ನೀವು ಮಾಡ್ಬೇಡಿ ಸತ್ಯಣ್ಣ, ಪ್ಲೀಸ್.
ಭೂಮಿ ಅಳ್ಬೇಡ, ಸಮಾಧಾನ ಮಾಡ್ಕೊ.
ಭೂಮಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ನಿನ್ನ ಮನಸ್ಸಲ್ಲಿ ಈ ಥರದೊಂದು ಸಣ್ಣ ಆಲೋಚನೆ ಬರುತ್ತಂತಾನೂ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಹೀಗೆ ನಾನು ಮನಸಾರೆ ಕೇಳ್ತಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಸತ್ಯಣ್ಣ, ನೀವು ಕೈ ಮುಗಿಯೋ ಅವಶ್ಯಕತೆ ಇಲ್ಲ.
ಜಗಳ ಸಂಧಾನ ಆಗಿತ್ತು ಅಂತ ಹೇಳಿದ್ರೆ ಟೀ ಕುಡಿಯೋಣ?
ಅಯ್ಯೋ ಸಾಹೇಬ್ರೆ, ಆ ಟೀ ಆರೋಗ್ಬಿಟ್ಟಿದೆ, ಬಿಸಿ ಬಿಸಿ ಟೀ ಮಾಡ್ಕೊಡ್ತೀನಿ, ಹಾಗೆ ಖಾರವಾಗಿ ಕೊಡ್ತೀನಿ, ಬನ್ನಿ.
ಕಾರುವಾಗ ಬೇಡಮ್ಮ, ನಾನು ಬರಲ್ಲ, ನಾನು ಬರಲ್ಲ.
ಸತ್ಯಣ್ಣ, ಎದ್ರುಕೋಬೇಡಿ, ಚಕ್ಲಿ ಕೊಡ್ಬೇಳೆ ಕೊಡ್ತೀನಿ ಅಂದೆ.
ಆಗ ಸರಿ, ಬಾ ಬಾ.
ಏ, ಅದು ಬೇಕಾಗಿರೋ ಫೋಟೋ ಶಾರದತ್ತೆದು.
ಹ್ಮ್, ತಪ್ಪಾಯ್ತು ಸಾಹೇಬ್ರೆ. ಸಾಹೇಬ್ರೆ, ಈ ಫೋಟೋನ ನಾನು ತಗೊಂಡೋಗ್ತೀನಿ, ನನ್ ಟೀ ಅಂಗಡಿ ಹತ್ರ ಅಂಟಿಸ್ತೀನಿ. ಆಗ ನಿಮ್ ಶಾರದತ್ತೆ ಬೇಗ ವಾಪಸ್ ಸಿಗ್ತಾರೆ.
ಅಪರೂಪಕ್ಕೆ ಒಳ್ಳೆ ಕೆಲಸನೂ ಮಾಡ್ತೀಯ.
ನೋಡಿ ಸತ್ಯಣ್ಣ ಇವ್ರನ್ನ.
ಅಣ್ಣ ತಂಗಿ ಇಬ್ರು ಹೀಗೆ ಇರಲಿ.
Thank you Satyanna, ನಿಮ್ಮಿಂದ ನನ್ಗೆ ಫೋಟೋ ಸಿಕ್ತು.
ತಂಗಿ ಹೇಳಿದ ಕೆಲಸನ ಅಣ್ಣ ಮಾಡಲೇಬೇಕು. ಇದಕ್ಕೆಲ್ಲ ಯಾಕೆ thanks?
Satyanna, ನಮ್ ಶಾರದಮ್ಮ ಅವರು ಎಷ್ಟು ಲಕ್ಷಣವಾಗಿದಾರಲ್ವಾ?
ಪುಟಾಣಿ ಮನಸ್ವಿನಿ ಕೂಡ ತಾಯಿ ಹಾಗೆ ಲಕ್ಷಣವಾಗೇ ಇದ್ದಾಳೆ.
ಆದಷ್ಟು ಬೇಗ ನಮ್ ಸಾಹೇಬ್ರು ಇವ್ರಿಬ್ರು ಹುಡ್ಕಿ ಮನೆ ಕರ್ಕೊಂಡ್ ಬಂದ್ರೆ ಸಾಕು. ನಮ್ ದೊಡ್ಡ ಸಾಹೇಬ್ರು ಮನಸ್ಫೂರ್ತಿಯಿಂದ ನಗದನ್ನ ನಾನ್ ನೋಡ್ಬೇಕು ಸತ್ಯಣ್ಣ. ಅಯ್ಯಯ್ಯೋ ಸತ್ಯಣ್ಣ, ಇವತ್ತು ನಮ್ ಸಾಹೇಬ್ರು ಬರ್ತಡೆ, ಮನೇಲಿ ಯಾರು ವಿಷಯ ಮಾಡಿಲ್ಲ. ಬೆಳಗ್ಗೆಯಿಂದ ನಮ್ ಮನೇನೇ ಮೌನ ಆಗ್ಬಿಟ್ಟಿದೆ. ಅದ್ ಸರಿ ಸತ್ಯಣ್ಣ, ಯಾಕ್ ನಮ್ ಸಾಹೇಬ್ರು ಹುಟ್ಟಿದಬ್ಬದ ದಿವಸ ಈ ರೀತಿ ಎಲ್ಲ ಇದೆ ಅಂತದ್ ಏನಾಗಿದೆ?
ಅದನ್ನ ನಿನ್ಗೆ ಹೇಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ ನನಗೆ.
ಯಾಕೆ ಸತ್ಯಣ್ಣ, ನನ್ನ ಹತ್ರ ಹೇಳಕ್ಕಾಗ್ದೇ ಇರೋಂಥದ್ದು ಏನಾಗಿದೆ? ಮನೇಲಿ ನೀವೆಲ್ರೂ ನಡ್ಕೋತಾ ಇರೋ ರೀತಿ ನೋಡಿದ್ರೆ ಸಾಹೇಬ್ರು ಹುಟ್ಟಿದಬ್ಬದ ದಿವ್ಸ ಏನೋ ಆಗಿರ್ಬೇಕು. ಸತ್ಯಣ್ಣ, ತಪ್ಪು ತಿಳ್ಕೊಬೇಡಿ, ಸಾಹಿತ್ಯ ಅವರು ದೂರ ಆಗಿದ್ದ ದಿವ್ಸನಾ?
ಇಲ್ಲ, ಅವರು ಅಜಿತ್ ಹುಟ್ಟಿದ ದಿನದ ಸಮಸ್ಯೆ ಅಲ್ಲ ಇದು, ಅದರ ಮಾರನೇ ದಿನ ಆಯ್ತಲ್ಲ ಘಟನೆ, ಅದರದ್ದು. ಅದೇ ಇದಕ್ಕೆಲ್ಲ ಕಾರಣ.
ಸತ್ಯಣ್ಣ, ನೀವ್ ಹೇಳ್ತಾ ಇರೋದು ನನ್ಗೆ ಅರ್ಥ ಆಗ್ತಿಲ್ಲ, ಸ್ವಲ್ಪ ಸರಿಯಾಗಿ ಹೇಳ್ತೀರಾ?
ನಿನಗೆ ಅರ್ಥ ಆಗಬೇಕು ಅಂದ್ರೆ ನೀನು ನಿಮ್ಮ ಅತ್ತೆನ ಕೇಳಬೇಕು.
ಸರಿ ಸತ್ಯಣ್ಣ, ನೀವ್ ಹೇಳ್ದಾಗೆ ಅತ್ತೆ ಹತ್ರನೇ ಕೇಳ್ತೀನಿ, ಫೋನ್ ಮಾಡ್ತೀನಿ. ಸತ್ಯಣ್ಣ, ಇಂಥ ಸೂಕ್ಷ್ಮವಾದ ವಿಷಯನ ನಾನು ನೇರವಾಗಿ ಕೇಳಿದ್ರೇನೆ ಸರಿ ಅನ್ಸುತ್ತೆ, ಏನಂತೀರಾ?
ಸರಿ ಹೇಳ್ದೆ.
ಸತ್ಯಣ್ಣ, ನನ್ನ ಮನೆಗೆ ಡ್ರಾಪ್ ಮಾಡ್ಬಿಡ್ತೀರಾ?
ಹ್ಮ್ ಏ, ಇಷ್ಟೊಂದು ಅವಸರ ಯಾಕೆ? ತಾಳು.
ಆದ್ರೆ ನನಗೆ ಕಾಯೋದಕ್ಕೆ ಆಗ್ತಿಲ್ಲ ಸತ್ಯಣ್ಣ.
ಅಲ್ಲಮ್ಮ, ಒಂದು ಮಾತು ಅಜಿತನಿಗೆ ಹೇಳಿದ್ರೆ ಸಾಕಾಗಿತ್ತು, ಇಲ್ಲಾಂದ್ರೆ ನನ್ನನ್ನು ಬಯಸ್ತೀಯ ನೀನು.
ಸತ್ಯಣ್ಣ, ಇವಾಗ ಸಿಡುಕುಮುತಿ ಸಿದ್ದಪ್ಪಂಗೆ ಹೇಳಕ್ ಆಗಲ್ಲ, ನಾನು ಆಮೇಲೆ ಏನೋ ಹೇಳ್ಕೊತೀನಿ, ಬನ್ನಿ ನೀವು.
ಏನು ಅಣ್ಣ ತಂಗಿ ಜಗಳ ಇನ್ನೂ ಮುಗ್ದಿಲ್ವೇನೋ? ಸರಿ, ನಾನು ಒಂಚೂರು ರೌಂಡ್ಸ್ಗೆ ಹೋಗಿ ಬರ್ತೀನಿ. ಅಷ್ಟರಲ್ಲಿ ಸಂಧಾನ ಆಗಿದ್ರೆ ನಿಮಗೆ ಒಳ್ಳೆಯದು.
ಅಮ್ಮ ಸಾಹೇಬ್ರೆ, ಯಾಕೋ ತುಂಬಾ ತಲೆನೋವು, ಮನೆಗೆ ಹೋಗೋಣ ಅಂತ ಇದ್ದೀನಿ.
ಏನು ಸತ್ಯಣ್ಣ, ನಿಮ್ಮ ತಂಗಿಗೆ ತಲೆನೋವು ಬರೋಷ್ಟು ಮಾತಾಡ್ಬಿಟ್ರಾ? ನನ್ನ ಹತ್ರ ಅಂದರೆ ಓಕೆ, ತಡ್ಕೋತೀನಿ. ಆದರೆ ಪಾಪ ಹೆಣ್ಮಕ್ಳು ಹೇಗೆ ಒಂಚೂರು ಕನುಕರಣೆ.
ಅಯ್ಯೋ ಸಾಹೇಬ್ರೆ, ಪಾಪ ಸತ್ಯಣ್ಣ, ಇವ್ರೇನು ಮಾಡ್ಲಿಲ್ಲ.
ಸರಿ ಹೋಗು, ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಕುತ್ಕೊಂಬೇಡ.
ಸಾಹೇಬ್ರೆ, ನೀವು ಅಷ್ಟೇ ಬೇಗ ಮನೆಗೆ ಬಂದ್ಬಿಡಿ ಸರಿನಾ? ಸತ್ಯಣ್ಣ, ಏನ್ ಇಲ್ಲೇ ನಿಂತ್ಕೊಂಡು ಸ್ಟೋರಿ ಕೇಳ್ತಿದ್ರ? ಬನ್ನಿ ಹೋಗೋಣ. ಅಕ್ಕ, ನೀವು ಅಷ್ಟೇ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಮನೆಗೆ ಹೋಗ್ಬಿಡಿ. ಬನ್ನಿ ಸತ್ಯಣ್ಣ.
ಹ್ಮ್.
ಆ ತಲೆ ನೋವು. ಅತ್ತೆ, ಈಗ ನಾನು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಲೇಬೇಕು.
ಕೇಳು ಭೂಮಿ, ಆದ್ರೆ ನೀನ್ ಕೇಳೋ ಪ್ರಶ್ನೆಗೆ ಉತ್ತರ ಸಿಗುತ್ತೋ ಇಲ್ವೋ ನನಗ್ ಗೊತ್ತಿಲ್ಲ.
ಇಲ್ಲ ಅತ್ತೆ, ನೀವು ಉತ್ತರ ಕೊಡ್ಲೇಬೇಕು.
ನಮಗೆ ಗೊತ್ತು ಭೂಮಿ, ಈಗ ನೀನೇನು ಕೇಳೋದಕ್ಕೆ ಬಂದಿದ್ಯಾ ಅಂತ. ಅಜಿತ್ ಹುಟ್ಟಹಬ್ಬದ ಬಗ್ಗೆ ತಾನೆ?
ಹೌದು ದೊಡ್ಡ ಸಾಹೇಬ್ರೆ, ಇವತ್ ಬೆಳಗ್ಗೆ ಅಷ್ಟೇ ನಮ್ ಸಾಹೇಬ್ರು ಹುಡ್ದಬ್ಬ ಅಂತ ನನಗೆ ಗೊತ್ತಾಗಿದ್ದು. ಆದ್ರೆ ನಿಮ್ಗಳ್ಗ್ ಹಾಗಲ್ವಲ್ಲ, ನಿಮ್ಗೆಲ್ಲ ಮುಂಚೆನೆ ಗೊತ್ತಿರುತ್ತಲ್ವಾ? ಸತ್ಯಣ್ಣ ಸಂಗೀತಮ್ಮನ್ ಕೇಳು ಎಲ್ಲಾ ವಿಷಯ ಗೊತ್ತಾಗುತ್ತೆ ಅಂತ ಹೇಳಿದ್ರು.
ಅರೆ, ಯಾಕೆಲ್ರೂ ಸುಮ್ನೆ ಇದ್ದೀರಾ? ಅಲ್ಲಿ ಸಾಹೇಬ್ರು ಸತ್ಯಣ್ಣನೂ ಹೀಗೆ ಎಲ್ಲ ಗೊತ್ತಿದ್ರು ಏನು ಮಾತಾಡಲ್ಲ. ಇಲ್ಲಿ ನೀವುಗಳು ಏನು ಮಾತಾಡ್ತಿಲ್ಲ. ನಿಮ್ಮೆಲ್ರಿಗೂ ಒಂದ್ ವಿಷಯ ಗೊತ್ತಾ? ನಾನ್ ಸಾಹೇಬ್ರಿಗೆ ಬರ್ತಡೇ ವಿಶ್ ಮಾಡ್ದೆ, ಆದ್ರೆ ಸಾಹೇಬ್ರು ಅದಕ್ಕೇನು ರೆಸ್ಪಾಂಡೇ ಮಾಡ್ಲಿಲ್ಲ. ಹೋಗ್ಲಿ, ಮುಖದಲ್ಲಿ ಒಂದ್ ಸಣ್ಣ ನಗುನೂ ಇರ್ಲಿಲ್ಲ ಅವ್ರಿಗೆ. ಕೋಪ ಮಾಡ್ಕೊಂಡು ನನ್ ಹುಡ್ದಬ್ಬ ಇವತ್ತು ಅಂತ ಎಲ್ರ ಹತ್ರ ಹೋಗಿ ಹೇಳ್ಬೇಡ ಅಂತ ಹೇಳಿದ್ರು.
ಹಳೆದೆಲ್ಲ ಯಾಕೀಗ? ಇಷ್ಟು ವರ್ಷ ಹೇಗೆ ನಡ್ಕೊಂಬಂತು, ಮುಂದೆನೂ ಹಾಗೆ ನಡ್ಕೊಂಡು ಹೋಗ್ಲಿ ಅಷ್ಟೇ.
ಯಾಕ್ ಮಾವ, ನನ್ನ ಮನೇಲಿ ಏನಾಗ್ತಿದೆ ಅಂತ ನಾನ್ ತಿಳ್ಕೊಬಾರ್ದಾ?
ಅದಕ್ಕೆ ಅಪ್ಪ ಹೇಳ್ತ
ನಚ್ಚಿ ಸುಮ್ನೆ ಇರು. ನಮ್ ಭೂಮಿ ಇವತ್ತೇ ಕಣೋ ಸೊಸೆ ತರ ಮಾತಾಡ್ತಾ ಇರೋದು. ಇವಳ್ ಗಂಡನ್ ಬಗ್ಗೆ ಇವಳೇ ತಿಳ್ಕೊಳ್ಳಿಲ್ಲ ಅಂದ್ರೆ ಹೇಗೋ? ಭೂಮಿ, ಇಪ್ಪತ್ತೈದ್ ವರ್ಷದ ಹಿಂದಿನವರ್ಗೂ ನನ್ ಮಗನ್ ಬರ್ತಡೇನ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ.
ಯಾಕೆಂದ್ರೆ ನಮ್ಮ ಅಜಿತ್ ಹುಟ್ಟಹಬ್ಬ ಆಗಿದ್ದ ಮಾರನೇ ದಿನನೇ ನನ್ನ ಮಗಳು ಮನಸ್ವಿನಿ ಹುಟ್ಟಹಬ್ಬ ಕೂಡ. ಅಜಿತ್ ಹುಟ್ಟಹಬ್ಬ ಮುಗಿಸಿ ಮಾರನೇ ದಿನ ನನ್ನ ಮಗಳು ಹುಟ್ಟಹಬ್ಬ ಇತ್ತು ಅನ್ನೋ ಕಾರಣಕ್ಕೆ ಮಾರನೇ ದಿನ ನಾವೆಲ್ಲ ಮನೆ ದೇವ್ರಿಗೆ ಅಂತ ಹೊರಟಿದ್ವಿ. ದೇವ್ರ ಆಶೀರ್ವಾದ ತಗೊಳಕ್ಕೆ ಅಂತ ಹೊರಟಿದ್ವಿ ನಾವೆಲ್ಲ. ಆದ್ರೆ ಆಗಿದ್ದೇ ಬೇರೆ.
ಶ್ರವಣ, ಸಮಾಧಾನ ಮಾಡ್ಕೊ. ನಮಗೂ ಅದೇ ನೆನಪಾಗಿ ತುಂಬ ಸಂಕಟ ಆಗುತ್ತೆ. ಅವತ್ತು ಮಿಸ್ ಆಗಿದ್ದ ಶಾರದಾ ಮತ್ತೆ ಮನಸ್ವಿನಿ ಎಲ್ಲಿಗೆ ಹೋದ್ರು ಅಂತಾನೆ ಗೊತ್ತಾಗ್ಲಿಲ್ಲ.
ನಮ್ ಶಾರದಾ ಕಣ್ಮರೆ ಆದ್ಮೇಲೂ ಒಂದ್ ವರ್ಷ ಅಜಿತ್ ಬರ್ಡೇನ ಆಚರಿಸಿದ್ವಿ. ಆಗ ನಮ್ ಅಜಿತ್ ಏನ್ ಮಾಡ್ದ ಗೊತ್ತಾ?
ನಾನು ಹುಟ್ಟಿದಬ್ಬ ಆಚರಿಸಿದ್ರೆ ತಾನೇ ಎಲ್ಲರಿಗೂ ಅತ್ತೆ ಮನಸ್ವಿನಿ ನೆನಪು ಕಾಡುತ್ತೆ. ಇನ್ಮೇಲೆ ನಾನು ಯಾವತ್ತೂ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡಲ್ಲ ಅಂತ ಅಂದ್ಬಿಟ್ಟ.
ಪಾಪ ನಮ್ಮ ಅಜಿತ್ ಅಷ್ಟು ಚಿಕ್ಕ ವಯಸ್ಸಿಗೆ ಅದನ್ನೆಲ್ಲ ಹೇಗ್ ಯೋಚನೆ ಮಾಡಿದ್ನೋ.
ಶಾರದಾ ಮನಸ್ವಿನಿ ವಾಪಸ್ ಬಂದ್ಮೇಲೆನೆ ನಾನು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದು. ಅಲ್ಲಿವರೆಗೂ ನನ್ಗೆ ಯಾರು ವಿಶ್ ಕೂಡ ಮಾಡಬಾರ್ದು ಅಂತ ಖಡಾಖಂಡಿತವಾಗಿ ಹೇಳಿದ್ದೆ.
ದೊಡ್ಡವನಾದ್ಮೇಲೆ ಎಲ್ಲ ಮರ್ತು ಹೋಗ್ತಾನೆ, ನಾರ್ಮಲ್ ಆಗ್ತಾನೆ, ಮತ್ತೆ ಅವ್ನು ಹುಟ್ಟಹಬ್ಬ ಸೆಲೆಬ್ರೇಟ್ ಮಾಡ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಆದ್ರೆ ಅಜಿತ್ ಅದನ್ನ ಮರೀಲೇ ಇಲ್ಲ.
ಅವರಿಬ್ರು ಸಿಗೋವರ್ಗೂ ಈ ಆಚರಣೆ ಸಾಧ್ಯ ಇಲ್ಲ ಭೂಮಿ.
ಒಂದೊಂದ್ಸಲ ಅಜಿತ್ಗೋಸ್ಕರನಾದ್ರೂ ಅವರಿಬ್ರು ಬೇಗ ಸಿಗ್ಬಾರ್ದ ಅನ್ನಿಸ್ಬಿಡುತ್ತೆ. ಅದಕ್ಕೆ ಇವತ್ತು ಕೂಡ ಅಜಿತ್ಗೆ ನನ್ನ ಮುಖ ತೋರ್ಸೋದಕ್ಕೆ ನನಗೊಂಥರ ಹಿಂಜರಿಕೆ.
ದೊಡ್ಡ ಸಾಹೇಬ್ರೆ, ನೀವೀಗ ಮಾಡ್ತೀರಾ ಅಂತ ನಮ್ ಸಾಹೇಬ್ರಿಗೆ ಏನಾದ್ರೂ ಗೊತ್ತಾದ್ರೆ ಅವ್ರು ತುಂಬಾ ನೊಂದ್ಕೋತಾರೆ. ದಯವಿಟ್ಟು ಆ ರೀತಿ ಎಲ್ಲ ಮಾಡ್ಬೇಡಿ. ದೊಡ್ಡ ಸಾಹೇಬ್ರೆ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಈ ಸಲ ನಮ್ ಸಾಹೇಬ್ರು ಬರ್ತಡೇನ ನಾವೆಲ್ಲ ಸೇರಿ ಆಚರಿಸೋಣ.
ಭೂಮಿ, ಏನ್ ಹೇಳ್ತಾ ಇದ್ಯಾ? ಹೋದ್ ವರ್ಷ ಆಗಿದ್ದೆ ಸಾಕು. ಈಗ ನೀನ್ ಏನೇನೋ ಮಾಡಿ ಅಜಿತ್ತು ಮತ್ತೆ ಈ ಬರ್ಡೇನು ನೆನ್ಪಲ್ಲಿ ಇಟ್ಕೊಳ್ಳೋ ಹಾಗೆ ಮಾಡೋದ್ ಬೇಡ.
ದೇವಯಾನಿ ಅಮ್ಮ, ನೀವ್ ಯೋಚನೆ ಮಾಡ್ಬೇಡಿ. ಈ ಸೆಲೆಬ್ರೇಷನ್ಸ್ಗೆಲ್ಲ ಸಾಹೇಬ್ರನ್ನ ಒಪ್ಸೋ ಜವಾಬ್ದಾರಿ ನಂದು.
ಅದಕ್ಕೆ ಇದಕ್ಕೆ ನಾನು ರೆಡಿ.